ಇದು ಗಿರೀಶ್ ಕೆ ಎಚ್ ವಿ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ವಿವೇಚನೆ, ಜ್ಞಾನ ಎಲ್ಲ ಇದ್ದಂಥ ದ್ರೋಣರಾಗಲಿ ಭೀಷ್ಮರಾಗಲಿ ಅಧರ್ಮವನ್ನು ಬೆಂಬಲಿಸಿ ದುರ್ಯೋಧನ ರಕ್ಷಣೆಗೆ ನಿಲ್ಲುವ ಬದಲಿಗೆ ಪಾಂಡವರ ಜೊತೆ ಸೇರ್ಬೋದಾಗಿತ್ತಲ್ವಾ, ಅಥವಾ ತಟಸ್ಥವಾಗಿರ್ಬೋದಾಗಿತ್ತು. ಕೇವಲ ರಾಜಧರ್ಮ ಪಾಲನೆಗಾಗಿ ಅಧರ್ಮವನ್ನು ಬೆಂಬಲಿಸುವ ಮನಸ್ಸು ಹೇಗೆ ಬಂತು? ಅವರು ಒಂದು ಉದಾಹರಣೆ ಕೂಡ ಕೊಡ್ತಾರೆ. ರಾಮಾಯಣದಲ್ಲಿ ವಿಭೀಷಣ ಅದನ್ನೇ ಮಾಡಿ, ಅಂದರೆ ಅವನು ಅಧರ್ಮದ ಪಾಳ್ಯದಿಂದ ಧರ್ಮದ ಪಾಳ್ಯಕ್ಕೆ ಬರ್ತಾನೆ, ಅಂದ್ರೆ ರಾಮನನ್ನು ಬೆಂಬಲಿಸ್ತಾನೆ, ಅದನ್ನು ಮಾಡಿ ಆತ್ಮತೃಪ್ತಿ ಕಂಡನಲ್ಲ, ಇಲ್ಲೂ ಅವ್ರು ಮಾಡ್ಬೋದಾಗಿತ್ತು ಅನ್ನೋ ಪ್ರಶ್ನೆ ಗಿರೀಶ್ ಅವ್ರದ್ದು.
ಅವ್ರ ಪ್ರಶ್ನೆ ಸರಿ ಇದೆ, ಅದು ಅದು ಹಾಗೆ ಆಗಬೇಕಾಗಿತ್ತದು. ಭೀಷ್ಮ ದ್ರೋಣಾದಿಗಳು ಅವ್ರ ಜೊತೆ ನಿಲ್ಲಬಾರದಾಗಿತ್ತು, ನಿಂತರು. ಅವ್ರು ಹೇಳಿದ ಹಾಗೆ ರಾಜಧರ್ಮ ಅಥವಾ ಅನ್ನ ಹಾಕಿದಾನೆ ಅನ್ನೋ ಥರದ್ದು ಏನೇನೋ ಮಾತಾಡ್ತಾರಲ್ಲ, ಅವನ ಬಗ್ಗೆ ಒಂದು ಕೃತಜ್ಞತೆ ಇದೆ ದುರ್ಯೋಧನನ ಬಗ್ಗೆ ಇತ್ಯಾದಿಗಳೆಲ್ಲ ಕೆಲಸ ಮಾಡಿವೆ. ಇನ್ನೊಂದು ರಾಜಧರ್ಮ ಏನು ಅಂತ ಅಂದರೆ, ಈಗ ಇವ್ರು ಹೊರಗಡೆಯಿಂದ ದಾಳಿ ಮಾಡ್ದಂಗಾಯ್ತು ಅಂತ ಒಂದಿದೆ. ಹಸ್ತಿನಪುರದ ಅರಸೊತ್ತಿಗೆಯಲ್ಲಿ ಅವರಿದ್ದಾರೆ ಈಗ, ಅವ್ರು ಸರಿ ಇದ್ದಾರೆ ಸರಿ ಸರಿ ಇಲ್ಲ ಅನ್ನೋ ವಿಷಯ ಎರಡನೇ. ಆದರೆ ದಾಳಿ ಹೊರಗಡೆಯಿಂದ ಮಾಡಿದ್ರು ಅಂತ ಅಂದಾಗ ಎಲ್ಲಿ ನಿಲ್ಲಬೇಕಾಗತ್ತೆ ಅಂತ ಬರುತ್ತೆ. ಈಗ ಈಗ ಭಾರತವನ್ನು ಯಾರೋ ಆಳ್ತಾರೆ, ಈಗಲೂ ಯಾವಾಗಲೂ ಭಾರತವನ್ನು ಆಳ್ತಾ ಇದ್ದಾರೆ, ಯಾರು ಯಾರೋ ಪ್ರಧಾನಿ ಇದ್ದಾನೆ, ಯಾವುದೋ ಪಕ್ಷ ಇರ್ಬೋದು. ಆದರೆ ಅದರ ಅರ್ಥ ಇಲ್ಲಿಯವರು ಹೋಗಿ ಹೊರಗಡೆಯಿಂದ ಹೊರಗಡೆಯವ್ರನ್ನ ಸೇರಿಸ್ಕೊಂಡು ನಮ್ಮ ಮೇಲೆ ಯುದ್ಧಕ್ಕೆ ಬಂದರೆ ಭಾರತದ ಅಷ್ಟೂ ಜನ ಪ್ರಜೆಗಳು ಯಾರ ಜೊತೆ ನಿಲ್ತಾರೆ ಅಂದರೆ ಯಾರು ಆಳ್ತಾ ಇದ್ದಾರೋ ಅವ್ರ ಜೊತೆ ನಿಲ್ತಾರೆ. ಅವನು ಸರಿ ಇದಾನ ಸರಿ ಇಲ್ವಾ, ಅವ್ನು ಭ್ರಷ್ಟಾಚಾರ್ಯ ಇನ್ನೊಂದ ಅನ್ನೋದು ಸೆಕೆಂಡ್ರಿ. ಹೊರಗಡೆಯಿಂದ ನೀನು ಬಂದು ದಾಳಿ ಮಾಡ್ತಾ ಇದೀಯಾ ಇನ್ನೂ ಉಳ್ದವ್ರನ್ನ ಸೇರಿಸ್ಕೊಂಡು ಅಂತ ಅಂದ ಕೂಡಲೇ ಇದು ರಾಜನಿಷ್ಠೆ ಅಂತ ಆಗ್ಬಿಡತ್ತೆ. ಅದು ಅದು ಒಂದು ಕೆಲಸ ಮಾಡಿದೆ. ಆಮೇಲೆ ಅನ್ನ ತಿಂದಿದ್ದೀವಿ ಅನ್ನುವ ಭಾವ ಏನೋ ಇದೆ ಅವರಿಗೆ, ಇದೆಲ್ಲ ಸೇರ್ಕೊಳ್ತು ಅನ್ನೋದು ಇದೆ. ಆದರೆ ಅವರು ಸ್ಪಷ್ಟವಾಗಿ ಪ್ರಶ್ನೆ ಕೇಳ್ತಾರೆ, ಅದನ್ನು ಮೀರ್ಬೇಕಿತ್ತಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ವಾಸ್ತವವಾಗಿ ಮೀರ್ಬೇಕಿತ್ತು ಅವರು, ವಾಸ್ತವವಾಗಿ ಅವರು ಮೀರ್ಬೇಕಿತ್ತು. ವಿಭೀಷಣ ಅದನ್ನೇ ಮಾಡ್ದ, ಅವನು ಅಲ್ಲೇ ಇದ್ದ, ಜೊತೆಗಿದ್ದ, ಸರಿಪಡಿಸೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟ. ಆದರೆ ಆ ಕೊನೆ ಹಂತ ಅಂತ ಅಂದಾಗ ಅವನ ಅಧರ್ಮದ ಜೊತೆ ನಿಂತ್ಕೊಳ್ಳೇ ಇಲ್ಲ, ಧರ್ಮದ ಜೊತೆ ಬಂದು ಸೇರ್ಕೊಂಡು ಬಿಟ್ಟ ಅಂತ. ಹಾಗಾಗಿ ಭೀಷ್ಮ ದ್ರೋಣಾದಿಗಳ ಬದುಕಿನಲ್ಲಿ ಈ ಸಂದೇಶ ನಮಗಿದೆ, ಈ ಪಾಠ ನಮಗಿದೆ.
ಅಕಸ್ಮಾತ್ ಅವ್ರು ಈ ಪಾಳ್ಯಕ್ಕೆ ಬಂದಿದ್ರೆ ಏನಾಗ್ತಿತ್ತು?
ಸ್ವಲ್ಪ ಬೇಗ ಯುದ್ಧ ಮುಗಿದಿರ್ತಿತ್ತು, ಯುದ್ಧ ನಡೀತಿರ್ಲಿಲ್ಲ ಅಂತಲೇ ಹೇಳೋದಕ್ಕಾಗೋದಿಲ್ಲ, ಸ್ವಲ್ಪ ಬೇಗ ಯುದ್ಧ ಮುಗಿತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಭಾಳ ದೊಡ್ಡ ಬೆಂಬಲ ಸಿಕ್ಬಿಡ್ತಿತ್ತಲ್ಲ ಭೀಷ್ಮ ದ್ರೋಣ ಇಬ್ಬರು ಬಂದರೆ. ತಟಸ್ಥ ಆಗಿದ್ರು ಕೂಡ ಆಗಿರ್ತಿತ್ತು ಅದು, ತಟಸ್ಥ ಆಗ್ಬೋದಿತ್ತಲ್ಲ ಅಂತ ಒಂದವ್ರು ಹೇಳ್ತಾರಲ್ಲ, ವಾಸ್ತವವಾಗಿ ಅದು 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 ಅವ್ರಿಗೆ ಹೆಚ್ಚು ಸುಲಭದ ದಾರಿ ಆಗಿರ್ತಾ ಇತ್ತು.
ಹ್ಮ್ ಹ್ಮ್ ಈಗ ನಾವು ಭೀಷ್ಮನ ಬಗ್ಗೆ, bheeshma ಒಂದು ಪ್ರತಿಜ್ಞೆ ಸ್ವೀಕರಿಸಿದ್ದ, ಈ ಪಟ್ಟದ ಮೇಲೆ ಯಾರು ಕೂತ್ಕೋತಾರೆ ನಾನು ಅವರಿಗೆ ನಿಷ್ಠನಾಗಿರ್ತೀನಿ ಅಂತ ಹೇಳಿ ಅನ್ನೋದು ಒಂದು ಹಂತಕ್ಕೆ ಓಕೆ ಅಂದ್ರೂ ಕೂಡ ದ್ರೋಣರು ಬರ್ಬೋದಾಗಿತ್ತು ಅನ್ನೋದೊಂದು ಮನಸ್ಸಲ್ಲಿ.
ಹೌದು, ದ್ರೋಣ ದ್ರೋಣರಿಗಂತೂ ಸಂಬಂಧ ಇರಲಿಲ್ಲ. ಇಬ್ಬರು ಶಿಷ್ಯರು ಅವರು, ಮತ್ತು ಮೂರನೇವರು, ಅವರಿಗೇನದು ಯಾವುದು ಅವರಿಗೆ ಇದಿಲ್ವಲ್ಲ, ಅವರು ಬದ್ಧರಲ್ಲ ಯಾವುದಕ್ಕೂ. ಸಿಂಹಾಸನಕ್ಕೆ ಅವ್ರು ಯಾಕೆ ಬದ್ಧರಾಗಬೇಕು? ಸ್ವತಂತ್ರವಾದ ಒಬ್ಬ ಶಿಕ್ಷಕ ಅಷ್ಟೇ ಅವರು. ಹಾಗಾಗಿ ಅವರ ಆ ಸ್ವಾತಂತ್ರ್ಯವನ್ನು ಉಳಿಸ್ಕೋಬೇಕಾಗಿತ್ತು. ಆಮೇಲೆ ಅವರಿಗೆ ಅವರದ್ದೇ ಆದ ರಾಜ್ಯ ಕೂಡ ಇತ್ತಲ್ಲ ಅವರಲ್ಲಿ, ಕಾಂಪಿಲ್ಯ ಇತ್ತಲ್ಲ ಅವರಲ್ಲಿ, ಅಂದರೆ ಪಾಂಚಾಲದ ಇನ್ನೊಂದು ಭಾಗ ಇತ್ತಲ್ಲ. ಹಾಗಾಗಿ ಅವರು ಅಲ್ಲಿಗೆ ಬದ್ಧರಾಗಿ ಇರಬೇಕಾಗಂತೂ ಖಂಡಿತ ಇರಲಿಲ್ಲ. ಕೃಪಾಚಾರ್ಯರಿಗೂ ಇದೆ ಇದು.
ಹ್ಮ್ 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 ನನ್ನ ಪ್ರಶ್ನೆ ಏನಂತಂದ್ರೆ, ಈಗ ಎಲ್ರಿಗೂ ಒಂದೊಂದು ಹಿಡನ್ ಅಜೆಂಡಾ ಇರೋ ಹಾಗೆ ದ್ರೋಣರಿಗೂ ಒಂದು ಅಜೆಂಡಾ ಏನಾದರೂ ಇತ್ತಾ? ಅಂದ್ರೆ ದ್ರುಪದ ಆ ಕಡೆ ಇದ್ದಾನೆ.
ಅದು ಕೆಲಸ ಮಾಡಿಲ್ಲ ಅಂತ ಹೇಳೋದಕ್ಕಾಗೋಲ್ಲ,
ಹ್ಮ್
ಅದು ಕೆಲಸ ಮಾಡಿಲ್ಲ ಅಂತ ಹೇಳೋದಕ್ಕಾಗಲ್ಲ. ಆದರೆ ದ್ರುಪದ ಆಚೆ ಇದ್ದಾನೆ ಅನ್ನೋ ಕಾರಣಕ್ಕೆ ಬಿಟ್ಟು ಬಿಡಬೇಕು ಅಂತೇನಿರಲಿಲ್ಲ. ಈಗ ಸಮಸ್ಯೆ ಬರೋದು ದೃಷ್ಟದ್ಯುಮ್ನಿಗಾಗಿತ್ತು, ದ್ರೋಣರಿಗಲ್ಲ. ದ್ರೋಣರು ಈಚೆ ಬಂದು ದೃಷ್ಟದ್ಯುಮ್ನ ದ್ರೋಣರನ್ನು ಕೊಲ್ಲೋದಕ್ಕೆ ಬೇರೆ ಅವಕಾಶ ಹುಡ್ಕೋಬೇಕಾಗಿತ್ತು, ಈ ಯುದ್ಧ ಅಲ್ಲ.
ಕರೆಕ್ಟ್. ಹ್ಮ್
ಯುದ್ಧ ಇಲ್ಲದೆ ಕೊಲ್ಲೋದಕ್ಕಾಗೋಲ್ಲ. ಸುಮ್ಮನೆ ಮನೆಗೆ ಹೋಗಿ ಇದ್ದವ್ರ ಮೇಲೆ ದಾಳಿ ಮಾಡಿ ಕೊಲ್ಲಕ್ಕೆ ಬರಲ್ಲ, ಯುದ್ಧವೇ ಸ ಎದುರಾಗಬೇಕು. ಅವ್ರು ಎದುರಾಗಲಿಲ್ಲ ಅಂದ್ರೆ ಅದು ಆಗ್ತಾ ಇರಲಿಲ್ಲ. ಹಾಗಾಗಿ ಹೊರಗಡೆ ನೋಡುವಾಗ ಅಂತ ಅಂದರೆ ಇದೆಲ್ಲ, ಒಳಗಡೆಯಿಂದ ನೋಡುವಾಗ ಅಂತ ಅದು ಅವ್ರವ್ರ ಹಣೆ ಬರಹದಲ್ಲಿ ಬರೆದಿತ್ತು. ದೃಷ್ಟದ್ಯುಮ್ನ ಹತ್ರ ಅವರು ಸಾಯಬೇಕು, ಬೇರೆ ಇನ್ನೊಂದು ಯುದ್ಧ ಆಗಲ್ಲ, ಮೊದಲು ಆಗಿಲ್ಲ. ಈಗ ದೃಷ್ಟದ್ಯುಮ್ನ ಇಷ್ಟು ಕಾಲ ಸುಮ್ಮನೆ ಯಾಕೆ ಕೂತಿದ್ದ? ದೃಪ್ ಯಾವುದೋ ಯುದ್ಧ ಆಗಲಿ, ಯುದ್ಧ ಆಗಲ್ಲ ಅವ್ರ ಜೊತೆ, ಯಾಕೆ ಯುದ್ಧ ಆಗತ್ತೆ ಅವರಿಗೆ?
ಹ್ಮ್ ಯಾವುದು ಯುದ್ಧ ಆಗಿಲ್ಲ.
ಆಗಲ್ಲ. ಇನ್ನೇನು ಇವರೇ ಇನ್ನೊಂದು ದಿವಸ ಯುದ್ಧ ಮಾಡಬೇಕು. ಏನು ನಮ್ಮ ರಾಜ್ಯ ಅವತ್ತು ಕಿತ್ಕೊಂಡ್ರಿ ಈಗ ವಾಪಸ್ ಕಿತ್ಕೋತೀವಿ ಅಂತ ಹೋಗಬೇಕು. ಅಸಾಧ್ಯದ ಮಾತದು. ಅಸಾಧ್ಯದ ಮಾತು ಅಂದರೆ ಇವರಿಗೆ ದ್ರೋಣರನ್ನ ಹೋಗಿ ಕೆ ಕೆಣಕಿ ಯುದ್ಧ ಮಾಡುವ ಧೈರ್ಯ ಇಲ್ಲವೇ ಇಲ್ಲ ಅವರಿಗೆ, ದ್ರುಪದ ಅವರಿಗೆ. ಹಾಗಾಗಿ ಇದು ನೆವ ಆಯ್ತದು. ಹಾಗಾಗಿ ಯಾರ್ಯಾರ ಹಣೆಯಲ್ಲಿ ಎಲ್ಲೆಲ್ಲಿ ಬರ್ದಿತ್ತೋ ಅಲ್ಲಲ್ಲಿಗೆ ಹೋಗಿ ಸೇರ್ಕೊಂಡ್ರು ಅವರು ಅಂತ. ಆದರೆ ಬರಬೇಕಾಗಿತ್ತು ಈ ಕಡೆ ಅನ್ನೋದಿದೆಯಲ್ಲ, ಅದೇ ಸರಿ ಅಂತ ಅನ್ಸತ್ತೆ.